ಇವಾಗ ನಾವು ಇಲ್ಲೇ ಎಲ್ಲಾದರೂ ಹೊರಗಡೆ ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ದೇವಸ್ಥಾನಕ್ಕೆ ಹೋಗೋಕ್ಕಾಗ್ದಲೇ ಬಂದಿದ್ವಿ, ಈ ಸಲ ಹೋಗೋಣ ಅಂತ ಹೊರಟಿದ್ದೀವಿ. ಇವಾಗ ಇಬ್ಬರು ರೆಡಿ ಆಗಿದ್ದೀವಿ. ಇವಾಗ ಫೋನು ಸ್ಲಿಪ್ಪರ್ ಇಲ್ಲೇ ಬಿಟ್ಟು ಹೋಗ್ಬೇಕಂತೆ, ಬಿಟ್ಟು ಹೋಗ್ತಾ ಇದ್ದೀವಿ. ಒಂದು ಬಿರ್ಲಾ ಮಂದಿರ್ ಚಪ್ಪಾಲಿ ಮೇರಿ ఇప్పుడు.
బిర్లా మందిర్.
ఆ.
నేను చెప్పలేను, ఆ పాప వద్దు. చోర్ ये ನಂಬರ್ 1 చోర్ है కర్ణాటక హైదరాబాద్ में ನಂಬರ್ 1 చోర్ है.
ಅಬ್ಬಾ ಪಾಪ ನನ್ನ ಹಸ್ಬೆಂಡಿಗೆ ಹಿಂಗೆಲ್ಲ ಹೇಳ್ಬಿಟ್ರಲ್ಲ ನೀವು.
అట్లా నువ్వు అనుకుంటున్నావు.
ನಮ್ಮ ಮುಂದಿನ ಪಯಣ ಎಲ್ಲಿಗೆ ನೋಡೋಣ,
ఎక్కలేదా? నేను ఎక్కిన.
ಹೋಗೋಣ ನಡೀರಿ ನೋಡೋಣ. ಯಾವಾಗಲೂ ನೈಟ್ ಟೈಮೇ ಬಂದಿರೋದು.
మంచిగా వస్తుంది.
ಫುಲ್ ಚಾರ್ಮಿನಾರ್ ಮಾರ್ಕೆಟೇ ಕಾಣಿಸ್ತಾ ಇದ್ದಿಲ್ಲ.
ఉండు చేతు అట్లే ఉండు.
ಲೈಟ್ಸ್ ಆನ್ ಆಯ್ತು.
ಹುಷాರು, జాగ్రత్త.
ಹುಷಾರಾಗಿ ಇಳೀರಿ. ಇಲ್ಲೇ ಸುರಂಗ ಮಾರ್ಗದಲ್ಲಿ ಬಂದಂಗೆ ಐತೆ ಇದು. ಭಾಗ್ಯಲಕ್ಷ್ಮಿ ಟೆಂಪಲ್.
ఓకే.
ఇప్పుడు నేను తెలుగు రాలేదన్నప్పుడు ఎట్లా మాట్లాడుతున్నానో అట్లా అనిపిస్తుంది మనకి. ಹಾಯ್ ಎಲ್ರಿಗೂ, welcome back to our YouTube channel. ನೀವು ನೋಡ್ತಾ ಇದ್ದೀರಾ Lavanya Chethan Gowda vlogs. ನಾವಿವತ್ತು new year next day, new year ಎಲ್ಲ ಶಾಪಲ್ಲಿ ಮುಗಿಸಿ ಎಲ್ಲ ಎಂಜಾಯ್ ಮಾಡಿ, ಏನು ಎಂಜಾಯ್, ಕೇಕ್ ಸೇಲ್ ಮಾಡಿ
ಆಮೇಲೆ ಏನು ಎಂಜಾಯ್? ಓಹೋ, ತಿಂದಲ್ಲ ಚೆನ್ನಾಗಿ.
ಇವಾಗ ನಾವು ಇಲ್ಲೇ ಎಲ್ಲಾದರೂ ಹೊರಗಡೆ ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ದೇವಸ್ಥಾನಕ್ಕೆ, ಬಿರ್ಲಾ ಮಂದಿರ್ಗೆ ಅಂತ ಹೇಳಿದ್ದಾರೆ.
ದೇವಸ್ಥಾನ ಟೂರಿಸ್ಟ್ ಪ್ಲೇಸ್.
ಟೂರಿಸಮ್ ಪ್ಲೇಸ್ ಯಾವುದು ಅಂತ ಅಲ್ಲಿ ಹೋಗ್ಬಿಟ್ಟು ನೋಡಿ ಹೇಳ್ತೀನಿ. ಇದಕ್ಕೆ ಆಲ್ರೆಡಿ ಒಂದ್ಸಲಿ ಹೋಗೋಣ ಅಂತ ಹೋಗಿ ಹೋಗೋಕ್ಕಾಗ್ದಲೇ ಬಂದಿದ್ವಿ. ಈ ಸಲ ಹೋಗೋಣ ಅಂತ ಹೊರಟಿದ್ದೀವಿ. ಇವಾಗ ಇಬ್ಬರು ರೆಡಿ ಆಗಿದ್ದೀವಿ. ಹಾಗೆ ನಮ್ಮ ಜೊತೆ ಫ್ರೆಂಡು ಕೂಡ ಬರ್ತಿದ್ದಾರೆ, ಮುಸ್ತಾಕ್ ಶೇಖ್. ಅವ್ರು
ಅಬ್ದುಲ್
ಇವಾಗ ಕೆಳಗಡೆ ಹೋಗಿದ್ದಾರೆ, ಬರ್ತಾರೆ. ಆಲ್ರೆಡಿ ಬುಕ್ ಆಗಿದೆ ಕ್ಯಾಬು. ಇವಾಗ ಹೋಗಬೇಕು. ನೆಕ್ಸ್ಟ್ ತೋರಿಸ್ತೀನಿ ಅಲ್ಲಿ ಏನೇನು ಮಾಡ್ತೀವಿ, ಹೇಗೆ ಎಂಜಾಯ್ ಮಾಡ್ತೀವಿ ಅಂತ, ನಾನು ಹೆಂಗೆ ರೆಡಿ ಆಗಿದ್ದೀನಿ ಅಂತ ಇವಾಗ ತೋರಿಸ್ತೀನಿ.
అది వీడియో రావట్లేదు, ఫోటో రావట్లేదు.
విడియో వస్తుంది కదా.
ఓహో.
చెప్పాలి మీరు.
హాయ్.
మిమ్మల్ని ఇంట్రడ్యూస్ చేసుకోవాలి మీరు.
పెట్టు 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 నీ.
షేక్ అబ్దుల్ అలాం కద్దర్ ఖాన్ అలాలు.
ಬಂದ್ವಿ ಇವಾಗ ಬಿರ್ಲಾ ಮಂದಿರಕ್ಕೆ. ಅಲ್ಲೇನ್ ಒಳಗಡೆ ಫೋನ್ ಎಲ್ಲ ತಗೊಂಡೋಗಕ್ ಇದೆಯೋ ಇಲ್ವೋ ಗೊತ್ತಿಲ್ಲ.
ಫೋನ್ ಇಲ್ಲ, ಎಲ್ಲ ಹೊರಗಡೆ ಇಟ್ಟು ಹೋಗ್ಬೇಕು ಅಲ್ಲಿ.
ಫೋನ್ ಅಲೋ ಇಲ್ಲ ಅಂತ ತೋರಿಸ್ತಿದೆ ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ.
ಇದೆ ಲಾಕರ್ ಇರ್ತಾರೆ, ಅಲ್ಲಿ ಇಟ್ಟು ಹೋಗ್ಬೇಕು.
ನೋಡ್ಬೇಕು ಇವಾಗ ಹೋಗ್ಬಿಟ್ಟು. ಅದ್ರ ಎದುರುಗಡೆನೆ ನಿಂತಿದೀವಿ.
ತೋರ್ಸೋದು ಯಾಕಿದೆ ಅಂತ.
ಅಲ್ಲೇನ್ ಕಾಣಿಸ್ತಾ ಇಲ್ಲ ಇವಾಗ. ಅಲ್ಲಿ ಒಳಗಡೆ ಹೋದ್ರೆ ಗೊತ್ತಾಗುತ್ತೆ. ಅಲ್ಲೇ ಇದೆ ಗೇಟು. ಹೋಗ್ಬೇಕು ಇವಾಗ. ಜಿ ಇನ್ನ ಬರ್ಲಿಲ್ಲ, ವೆಯ್ಟ್ ಮಾಡ್ತಾ ಇದೀವಿ. ಆಟೋಗೆ ಅಮೌಂಟ್ ಪೇ ಮಾಡಿದ್ರೆ ನಮಗೆ ಪೇಯ್ಡ್ ಅಂತ ತೋರಿಸ್ತಾ ಇದೆ. ಅವನಿಗೆ ಮೊಬೈಲಿಗೆ ಇನ್ನೂ ಬಂದಿಲ್ಲ ಅಂತ ರ್ಯಾಪಿಡೋ ಕಾಲ್ ಮಾಡ್ಕೊಂಡು ನಿಂತಿದ್ದಾರೆ, ಬಂದಿಲ್ಲ ಇನ್ನ. ಅದಕ್ಕೆ ನಾವಿಬ್ರು ಇಲ್ಲಿ ವೆಯ್ಟ್ ಮಾಡ್ತಾ ಇದೀವಿ. ಏನ್ ಹೇಳಕ್ ಇಷ್ಟಪಡ್ತೀರಾ ಚೇತನ್ ಅವರೇ?
ನಾವಾ? ಬನ್ನಿ, ಎಲ್ಲ ಬಿರ್ಲಾ ಬನ್ನಿ, ನೋಡಿ ಎಂಜಾಯ್ ಮಾಡಿ. ಅದ್ರ ಜೊತೆ
ಬನ್ನಿ ಎಲ್ಲ ಬಿರ್ಲಾ ಮಂದಿರ್ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಿದ್ದಾನೆ. ಇವಾಗ ಫೋನು ಸ್ಲಿಪ್ಪರ್ ಇಲ್ಲೇ ಬಿಟ್ಟು ಹೋಗ್ಬೇಕಂತೆ, ಬಿಟ್ಟು ಹೋಗ್ತಾ ಇದೀವಿ. ಇದೇ ಟೆಂಪಲ್ ಒಳಗಡೆ ಫೋನ್ ತಗೊಂಡೋಗಂಗಿಲ್ಲ. ಇವಾಗ ಹೊರಗಡೆ ಬಂದು ದರ್ಶನ ಆದಮೇಲೆ ಫೋನ್ ತಗೊಂಡ್ವಿ. ಇದೇ ಸೇಮ್ ದೇವಸ್ಥಾನ, ವಿಷ್ಣುವಿನ ದೇವಸ್ಥಾನ.
అక్కడికి వెళ్ళండి, నో ఫోటోగ్రఫీ దగ్గరకు ఒకసారి చూడు బ్రో.
ಇವ್ರು ಫೋಟೋಗ್ರಾಫರ್ ಆಗಿದ್ದಾರೆ, ಬೇರೆ ಫೋಟೋ ತಗೊಡ್ತಾ ಇದ್ದಾರೆ. ನೀನು ಈ ಕಡೆ ನಿಂತ್ಕೊ ಚಿನ್ನಿ, ಚೆನ್ನಾಗಿ ಕಾಣಿಸ್ತೀಯ. ಬಿಸಿಲು ಹಿಂಗೆ ಬರ್ತಿದ್ಯಲ್ಲ, ಕಾಣಿಸಲ್ಲ, ಹಿಂಗೆ ನಿಂತ್ಕೊ. ಒಬ್ರು ಫೋಟೋಗ್ರಾಫರು, ಒಬ್ರು ಫೋಟೋ ತೆಗೆಸ್ಕೊಂತ ಇದ್ದಾರೆ, ಒಬ್ರು ಫೋಟೋ ತೆಗಿತಾ ಇದ್ದಾರೆ.
ಇವರಿಬ್ರು ಹೆಂಗ್ ಹೋಗ್ತಾ ಇದಾರೆ ನೋಡಿ ನನ್ನ ಬಿಟ್ಟು. ಚಿನ್ನ, ದೇವಸ್ಥಾನ ಹೆಂಗಿದೆ?
ಹಾಂ, ಚೆನ್ನಾಗಿದೆ.
ದೇವಸ್ಥಾನ ಹೆಂಗಿದೆ? ಸೂಪರ್ ಆಗಿದೆ ಅಲ್ವಾ?
ವಿಷ್ಣು ದೇವಸ್ಥಾನ, ವಿಷ್ಣು ದೇವಸ್ಥಾನ ವಿತ್ ಗರುಡ.
ಸಖತ್ತಾಗಿದೆ ಒಳಗಡೆ ಮಾತ್ರ. ಹಾಂ, ಟೆಂಪಲ್ ಅಂತೂ ಸೂಪರ್ ಆಗಿದೆ ಒಳಗಡೆ, ಎಷ್ಟು ಕ್ಲೀನಾಗಿ ವಿಷ್ಣು ದೇವಸ್ಥಾನ ತುಂಬ ಚೆನ್ನಾಗಿದೆ.
ಹ್ಞೂ
ಬಟ್ ಅಲ್ಲಿ ಫೋಟೋ ತಗೊಳಂಗಿಲ್ಲ, ಮೊಬೈಲ್ ಎಲ್ಲ ಇಲ್ಲ.
ಅಲ್ಲ, ಇಲ್ಲ ಮೊಬೈಲ್.
ಇಲ್ಲಿ ಸ್ಟ್ಯಾಚು ವಿಷ್ಣು ಇಲ್ಲೆಲ್ಲ ತಗೋಬೋದು ನೋಡು ಸ್ವಲ್ಪ, ಅದಕ್ಕೆ ಎಲ್ಲ ಇಲ್ಲೇ ಬಂತ.
ಹ್ಞೂ
ನಡಿ.
ఎక్కడుందా
ఇక్కడ నుంచి కనపడుతుంది రండి.
సరే నుంచో ఒకసారి.
ఉంది బిర్లా మందిర్ చెప్పాలి మీరు ఇప్పుడు.
బిర్లా మందిర్ నేను చెప్పలేను, ఆ పాప వద్దు, నోటికి వద్దు, నేను చెప్పలేను ఇప్పుడు, ఎందుకంటే సెకండ్ టైం వచ్చా కాబట్టి.
ఎందుకు ఎందుకు?
మళ్ళీ సెకండ్ టైం వచ్చిన తర్వాత ఇంకేముంటుంది రియాక్షన్ ఏముండదు. జస్ట్ వచ్చామా, జస్ట్ కాస్త పీస్ దొరికిందా. పీస్ వేస్ ఈ నెంబర్ 1 ఏమంటారు చోర్, ఈ నెంబర్ 1 చోర్ హే కర్ణాటక హైదరాబాద్ మే నెంబర్ 1 చోర్ హే.
అబ్బా ಪಾಪ, ನನ್ನ ಹಸ್ಬೆಂಡಿಗೆ ಹಿಂಗೆಲ್ಲ ಹೇಳ್ಬಿಟ್ರಲ್ಲ ನೀವು.
అట్లా నువ్వు అనుకుంటున్నావు.
టెంపుల్ మస్తు ఇష్టం నాకు, దేవుణ్ణి చూడాలంటే, ఎందుకంటే ఒక పీస్ దొరుకుతుంది. మా దాంట్లో కూడా దొరకదు. మేము ఎంత నమాజ్ చేసుకున్నా కానీ
ಅವ್ರಿಗೆ ದೇವ್ರು ತುಂಬಾ ಇಷ್ಟ ಅಂತೆ, ನೋಡ್ಬೇಕು ಅಂತ. ಯಾವ ದೇವ್ರಾದ್ರೂ ಇಷ್ಟನೇ, ఏ దేవుడైనా ఇష్టమే.
ఎప్పుడైనా ఇష్టమే.
టెంపుల్ చూడాలి ಅಂದ್ರೆ ಟೆಂಪಲ್ ನೋಡ್ಬೇಕು ಅಂತ ಇಷ್ಟ, ಮಸ್ತ್ ಇಷ್ಟ ಅಂತೆ ಟೆಂಪಲ್.
ఎగ్జాక్ట్.
ಇವರು ಮುಸ್ತಕ್ ಶೇಖ್,
షేక్ ముస్తాక్ అహ్మద్
అల్లాలుద్దీన్ అబ్దుల్ ఖాన్.
ಅದೇం లేదు ಮುಸ್ತಕ್ ಶೇಖ್ ಅಂತ. ಸೊ ಟೆಂಪಲ್ ಮುಗೀತು, ಇವಾಗ ಹೋಗ್ತಿದೀವಿ.
బ్యాగ్
షాపింగ్ చేపిస్తారంట ఇప్పుడు, అందుకే షాపింగ్ కోసం వచ్చిన. ఇక్కడ చాలా ఇయర్ రింగ్స్, ತುಂಬಾ ಇಯರ್ ರಿಂಗ್ಸ್ ಎಲ್ಲ ಇದಾವೆ, ಶಾಪಿಂಗ್ ಮಾಡಿಸ್ತಾರಂತೆ ನನ್ನ ಹಸ್ಬೆಂಡು, ಅದಕ್ಕೋಸ್ಕರ ಬಂದಿದೀವಿ ಇವಾಗ.
కాదు, రెండు జేబుల్లో చేతులు పెట్టుకుని ఎక్కడికి వెళ్తున్నావు మాకే తెలియదు.
ನೋಡಿ ಶಾಪಿಂಗ್ ಅಂದ ತಕ್ಷಣ ಹೆಂಗ್ ಹೋಗ್ತಿದಾರೆ ಇವ್ರಿಬ್ರು ಅಂತ. ಇಲ್ಲೇನು ಶಾಪಿಂಗ್ ಮಾಡೋದೇ ಇಲ್ಲ, ಸುಮ್ನೆ ಹೇಳಿದ್ದಷ್ಟೇ. ಬನ್ನಿ ಅಣ್ಣ, ಏನಾದ್ರು ಇಲ್ಲಿ ಯಾರಾದ್ರೂ ಶಾಪಿಂಗ್ ಮಾಡ್ತಾರೆ, ಅದೇ ಇಯರ್ ರಿಂಗ್ಸ್ ಅದ್ ಯಾರು ತಗೊಂತಾರೆ? ಸುಮ್ನೆ ಅಂದಿದ ತಕ್ಷಣ ಹೆಂಗ್ ಆಗ್ಬಿಟ್ರು ಇಬ್ರು, ಅಲರ್ಟ್ ಆಗ್ಬಿಟ್ರು. ನಮ್ಮ ಮುಂದಿನ ಪಯಣ ಎಲ್ಲಿಗೆ?
చార్మినార్.
ಜೋರಾಗಿರ್ಬೇಕು, ಕೇಳಿಸಲ್ಲ.
ಚಾರ್ಮಿನಾರ್.
ಚಾರ್ಮಿನಾರಿಗೆ ಬಂದಿದ್ದೀವಿ ಇವಾಗ. ಏನಿಲ್ಲ ಅಂದ್ರೂ ಒಂದು 8-10 ಸಲ ಆಗಿರ್ಬೋದು ಇಲ್ಲಿಗೆ. ಫುಲ್ ರಶ್ಶು ಇಲ್ಲಂತೂ, ಜಾತ್ರೆ. ಫೋನು ನೋಡೋಣ,
ఎక్కలేదా? నేను ఎక్కిన.
ಹೋಗೋಣ ನಡೀರಿ, ನೋಡೋಣ. ಯಾವಾಗಲೂ ನೈಟ್ ಟೈಮೇ ಬಂದಿರೋದು. ಹಾ ಹಾ, ಇಂಥ ಫಾಸ್ಟು. ನಾನು
Wow, amazing,
ಇವಾಗ ನಾವು ಹೋಗ್ತಿರೋದು ಈ Pillar ಒಳಗಡೆ.
what a view.
ಈ ಪಿಲ್ಲರ್ ಒಳಗಡೆ ಹೋಗಕ್ಕೆ ಇಷ್ಟು ಕ್ಯೂ ಇದೆ,
నువ్వు ఈ యాంగిల్లో కూడా తీస్తున్నావు అంటే అది
ಇಷ್ಟು ಕ್ಯೂ ಇದೆ ಇವಾಗ ಹೋಗೋದಕ್ಕೆ ಟಿಕೆಟ್ಗೆ. ఒక ಟಿಕೆಟ್ಗೆ ఎంత? Ticket 25 per head.
Per head. మాము
ಅದು ಗುಹೆ ಒಳಗೆ ಹತ್ತದಂಗ ಆಗ್ತೈತೆ, ಏನು ಕಾಣಿಸಲ್ಲ ಇಲ್ಲಿ.
యుద్ధం చేస్తున్నట్టుంది ఇదేందో.
ಹೆಂಗಿದೆ ನೋಡಿ ಇಲ್ಲಿ.
ఈ ఎక్స్పీరియన్స్ మంచిగా ఉంది. ఒక ఘట్టం తప్పిందప్పా, ఓ ఘట్టం తప్పింది.
ಹಿಂಗಿದೆ ನೋಡಿ ಇಲ್ಲಿ ಒಳಗಡೆ ಏನ್ ಸೂಪರ್ ಆಗಿದೆ.
అందగాడ అందగాడ
ಎಲ್ಲ ಓಪನ್ ಅಲ್ಲಿ ಒಬ್ಬೊಬ್ರು ಫೋಟೋ ತಕೊಳ್ತಾ ಇದಾರೆ ಇಲ್ಲಿ.
అందగాడ అందం మామడి తిరుగు మామడిది. ఇంకా పైకి ఎక్క, ఇంకా ఇంకా ఎక్కాలా? మంచిగా వస్తుంది.
ಫುಲ್ ಚಾರ್ಮಿನಾರ್ ಮಾರ್ಕೆಟೇ ಕಾಣಿಸ್ತಾ ಇದೆ ಇಲ್ಲಿ.
ఉండు చేతు, అట్లే ఉండు, అట్లే ఉండు.
ಅಲ್ಲಿವರೆಗೂ ಜನ ಕಾಣಿಸ್ತಾ ಇದಾರೆ ನೋಡಿ. ಎಷ್ಟು ಜನ ನೈಟ್ ಬಂದ್ರು ಇಷ್ಟೇ ಇರ್ತಾರೆ, ಡೇ ಟೈಮ್ ಬಂದ್ರು ಇಷ್ಟೇ ಇರ್ತಾರೆ.
కొద్దిగా ఫేస్ ఇటు పెట్టు, అంతే అంతే అంతే.
ಫೋಟೋಗ್ರಾಫರ್ ಮುಸ್ತಫಾ, ಮುಸ್ತಕ್ ಅದು ಮುಸ್ತಫಾ.
సరిగ్గా రాదు.
బ్లాక్ అండ్ వైట్ లో తీస్తున్నా, కలర్లో కూడా.
ಹೆಂಗಿದೆ ಚಾರ್ಮಿನಾರು? ಹೊಸ್ದಾಗೇನು ನೋಡ್ತಾ ಇಲ್ಲ, ಆದ್ರೆ ಫಸ್ಟ್ ಟೈಮ್ ಮೇಲ್ಗಡೆ ಹತ್ತಿರೋದು. ಯಾವಾಗಲೂ ಕೆಳಗಡೆ.
ನೀನು ನಾನು ಎಷ್ಟು ಸಲ ಇದ್ದೀನಿ.
ನೀನ್ ಹತ್ತಿದ್ಯಾ, ನಾನು ಹತ್ತಿಲ್ಲ, ಪುಸ್ತಕನೂ ಹತ್ತಿಲ್ಲ, ಫಸ್ಟ್ ಟೈಮ್.
ನಾನಿದು ಮೂರನೇ ಸತಿ.
First time experience.
First time experience చాలా మంచిగా ఉంది. I loved it.
ನಾನು
నువ్వు మూడు సార్లు వచ్చావు, నేను ఫస్ట్ టైం.
ನೀನ್ ಕೂಡ ಫಸ್ಟ್ ಟೈಮ್, ಅದಕ್ಕೆ మా ఇద్దరికి
ఒక కొత్త ఎక్స్పీరియన్స్. కొత్త experience ఏంటో తెలుసా?
experience,
స్టైర్స్ ఎక్కడం.
ಎಕ್ಸೈಟ್ಮೆಂಟ್. ಲೈಟ್ಸ್ ಆನ್ ಆಯ್ತು.
ಹುಷಾರು, జాగ్రత్త.
ಹುಷಾರಾಗಿ ಇಳೀರಿ. ಸುರಂಗ ಮಾರ್ಗದಲ್ಲಿ ಬಂದಂಗೆ ಐತೆ ಇದು. ಯಾವುದೋ ಸುರಂಗ ಮಾರ್ಗದಲ್ಲಿ ಬಂದಂಗಿದೆ. ಹೆಂಗಿದೆ ನೋಡು ಸ್ಟೆಪ್ಸು. ಇದು ಇವಾಗ ಕೆಳಗಡೆ ಬಂದು ತೆಗಿತಾ ಇರೋದು. ಅವಾಗ ನೋಡಲ್ಲಿ ಮೇಲ್ ತೆಗ್ದಿದ್ವಲ್ಲ.
ఇది తర స్టైల్ పెట్టి మంచిగా ఉంది క్లైమేట్.
ಹಾ ಹಾ,
ఇప్పుడు మంచిగా వస్తుంది.
ಫೋರ್ ಸೈಡ್ಸು ಒಂದೇ ತರ ಇರೋದಲ್ವಾ ಇದು? ಭಾಗ್ಯಲಕ್ಷ್ಮಿ ಟೆಂಪಲ್.
సైడ్ పెట్టి కాలు.
Right right right, left left,
ठीक.
ಬಂದ್ವಿ ಮನೆಗೆ. ಎಷ್ಟೊತ್ತಾಯ್ತು? 7 ಗಂಟೆಗೆ ಬಂದ್ವಿ ಮನೆಗೆ.
ಕಾಫಿ ಕುಡಿಬೇಕು ಅಂತ ಕಾಫಿ ಪೌಡರ್ ಇರಲಿಲ್ಲ, ಟೀ ಪೌಡರ್ ಇತ್ತು. ಅವ್ರು ಟೀ ಕುಡಿಯಲ್ಲ ಫ್ರೆಂಡು, ಅದಕ್ಕೆ ತರಕ್ಕೆ ಹೋದೆ.
Director of photography Chethan Gowda.
Chethan Gowda.
Story and screenplay by Lavanya Gowda.
Lavanya Gowda. Lavanya Gowda. ಪ್ರೊನೌನ್ಸಿಯೇಷನ್ನೇ ಬೇರೆ ಥರ ಇರುತ್ತಲ್ವ ಇವ್ರದ್ದು.
ఎందుకు?
ಅಂದರೆ ನೀವು ನಮ್ಮ ಕನ್ನಡ ಮಾತಾಡ, ಕನ್ನಡದಲ್ಲಿ ಹೇಳ್ತಿದ್ದೀನಿ, ವಿಡಿಯೋ ಮಾಡ್ತಿದ್ದೀನಿ. నువ్వు కన్నడ మాట్లాడినప్పుడు ప్రొనౌన్సియేషన్ కొద్దిగా వేరే ఉంటుంది.
ఓకే.
ఇప్పుడు నేను తెలుగు రాలేదన్నప్పుడు ఎట్లా మాట్లాడుతున్నానో అట్లా అనిపిస్తుంది మనకి, కొద్దిగా డిఫరెన్స్ అనిపిస్తుంది.
Yes.
So coffee ಕುಡಿತಾ ಈ ದಿನನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all for watching this video. Love you all. Bye bye. Take care.